ಬೆಳೆ ವಿಮೆ ಮಂಜೂರಾತಿಗೆ ಆಗ್ರಹ. ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣದ ಸಹಾಯಕ ಕೃಷಿ ಅಧಿಕಾರಿಗೆ ಮನವಿ ಸಲ್ಲಿಸಿದ ತಾಲೂಕಿನ ರೈತರು. ಬೆಳೆಗಳು ಹಾನಿಯಾಗಿದ್ದಾವೆ, ನೋಡಲು ಹಸಿರು ಕಂಡ್ರೂ ಕೂಡ ಯಾವುದೇ ರೀತಿಯಲ್ಲಿ ಅದರಲ್ಲಿ ಬೆಳೆ ಇಲ್ಲ. ಅತಿಯಾದ ಮಳೆಯಿಂದ ಬೆಳೆಗಳಿಗೆ ಸುರಕ್ಷತೆ ಇಲ್ಲದಂತಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆಗ್ರಹಿಸುವಂತ ಕೆಲಸ ಆಗಬೇಕಾಗಿದೆ ಅಂತ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ ಹಾಗೂ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಧಾರವಾಡ ಜಿಲ್ಲಾ ಕಾರ್ಯದರ್ಶಿಯಾಗಿರುವ ಪರಶುರಾಮ ಎತ್ತಿನಗುಡ್ಡ ಅವರು ತಿಳಿಸಿದರು. ಒಂದು ಸಂದರ್ಭದಲ್ಲಿ ರೈತ ಮುಖಂಡರುಗಳಾದ ಜ್ಯೋತಿಬಾ ಹುಲಿಗೊಂಡ, ಯಲ್ಲಪ್ಪ ಚೌರಗುಡ್ಡ, ಸೋಮಯ್ಯ ಹಿರೇಮಠ್, ವಿರೂಪಾಕ್ಷಪ್ಪ ಸೋಲಾರಗೊಪ್ಪ, ಶಂಕರಪ್ಪ ತಿಪ್ಪಣ್ಣವರ್ ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ದೂಪದ್, MAHAYUDDHA NEWS, ಧಾರವಾಡ.
ರೈತ ಬಾಂಧವರೇ, ಇವತ್ತು ಇಲ್ಲಿ ಕೂಡಿದಂತ ನಾವು ಯಾಕೆ ಕೂಡಿವಪ್ಪ ಅಂದ್ರೆ, ಕಲಘಟಗಿ ಒಳಗಡೆ ಸುಮಾರು 40% ವಾಡಿಕೆಗಿಂತ ಹೆಚ್ಚಿಗೆ ಮಳೆಯಾಗಿದೆ. ಇಲ್ಲಿ ಬೆಳೆದಂಥ ಸೋಯಾಬೀನ್ ಆಗಿರ್ಬೋದು, ನಂತರ ಗೋವಿನ ಜೋಳ ಆಗಿರ್ಬೋದು, ಸಂಪೂರ್ಣ ಹಾಳಾಗಿದೆ. ಆ ಒಂದು ಉದ್ದೇಶಕ್ಕಾಗಿ ವಿಮಾ ಕಂಪನಿಯವರು ನಮಗೆ ಮಧ್ಯಂತರ ಪರಿಹಾರವಾಗಿ ತಕ್ಷಣ ನಮಗೆ ಹಣ ಬಿಡುಗಡೆ ಮಾಡಬೇಕು. ಯಾಕಂದ್ರೆ 25% ಆಲ್ರೆಡಿ ಅವರು ನಮ್ಗೆ ಇಷ್ಟೊತ್ತಿಗೆ ಅವರೇ ಬಂದು ಇಲ್ಲಿ ಸಮೀಕ್ಷೆ ಮಾಡಿ ಕೊಡಬೇಕಾಗಿತ್ತು. ಆದ್ರೂ ಅವರು ಇಲ್ಲಿ ಬರ್ತಾ ಇಲ್ಲ. ಅದಕ್ಕಾಗಿ ಮಾನ್ಯ ನಾವು ಕೃಷಿ ಅಧಿಕಾರಿಗಳ ಮುಖಾಂತರ ಅವರಿಗೆ ಒಂದು ಮನವಿ ಕೊಡೋದೇನೆಂದ್ರೆ, ತಕ್ಷಣ ಕಲಘಟಗಿ ತಾಲೂಕಿಗೆ ಬಂದು ಎಲ್ಲಾ ಬೆಳೆಗಳನ್ನು ಸಮೀಕ್ಷೆ ಮಾಡಿಕೊಂಡು ರೈತರಿಗೆ ಆದಷ್ಟು ಬೇಗನೆ ಬೆಳೆ ವಿಮಾವನ್ನು ಮಧ್ಯಂತರ ಪರಿಹಾರವಾಗಿ ಬಿಡುಗಡೆ ಮಾಡಲಿಕ್ಕೆ ನಾವು ತಮ್ಮ ಮುಖಾಂತರ ವಿಮಾ ಕಂಪನಿಯವರಿಗೆ ಒತ್ತಾಯಿಸ್ತೇವೆ. ಈಗ ನಾವು ಎಲ್ಲ ರೈತ ಮುಖಂಡರು ಎಲ್ಲರೂ ಕೂಡಿ ಒಂದು ಮನವಿ ಕೊಡೋಣ ಅವರಿಗೆ, ಶೀಘ್ರವಾಗಿ ಕೊಡಬೇಕು.
ಈ ಮಾಹಿತಿಯನ್ನು ನಮ್ಮ ಮೇಲಾಧಿಕಾರಿಗೆ ನಾವು ತಿಳಿಸಿ ಮುಂದಿನ ಕ್ರಮ ತಗೊಳಕ್ಕೆ ಪ್ರಯತ್ನ.